Hi guys, welcome back to my channel. So ಇದು ಈವ್ನಿಂಗಿಂದ ವ್ಲಾಗ್, ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಒಂದೊಂದು ಸತಿ ಕನ್ಫ್ಯೂಸ್ ಆಗಿಬಿಡುತ್ತೆ ಮಾರ್ನಿಂಗ ಈವ್ನಿಂಗ ಅಂದ್ಬಿಟ್ಟು. ಸೊ ಮಾರ್ನಿಂಗ್ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಕ್ಲೈಮೇಟು ತುಂಬ ಪ್ಲೆಸೆಂಟ್ ಆಗಿತ್ತು ಬೆಳಗ್ಗೆ ಕೂಡ. ಅಂದರೆ ಇವಾಗ ಫುಲ್ ಯಾವಾಗ ಮೋಡ ಬರುತ್ತೆ ಯಾವಾಗ ಬಿಸಿಲು ಬರುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಸೊ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಬೆಳಗ್ಗೆಗೆ ಇವತ್ತು ನುಗ್ಗೆಕಾಯಿ ಇತ್ತು, ಸ್ವಲ್ಪ ಜಾಸ್ತಿನೇ ನುಗ್ಗೆಕಾಯಿ, ಟೊಮೆಟೊ ಮತ್ತು ಆಲೂಗಡ್ಡೆ ಹಾಕ್ಬಿಟ್ಟು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು, ಇದಕ್ಕೆ ಮುದ್ದೆ ಮಾಡೋಣ ಅಂದ್ಬಿಟ್ಟು ವೀಕ್ಲಿ 3 ಟೈಮ್ಸ್ ಮುದ್ದೆ ಮಾಡ್ತಾನೆ ಇರ್ತೀನಿ, ಇಲ್ಲಾಂದರೆ 2 ಟೈಮ್ಸ್ ಆದರೂ ಮಾಡ್ತಾನೆ ಇರ್ತೀನಿ ಬೆಳಗ್ಗೆ ತಿಂಡಿಗೆ. ಇವಾಗ ಹೆಂಗೋ ಮಕ್ಕಳಿಗೆ ರಜಾ ಅಲ್ವಾ, ಹಾಗಾಗಿ ಇನ್ನು ಮಡಿಕೆ ಅಂತೂ 3 ಡೇಸ್ ಒನ್ಸ್ ಕ್ಲೀನ್ ಮಾಡಿಬಿಟ್ಟು ಮತ್ತೆ ನೀರನ್ನ ಫಿಲ್ ಮಾಡಿ ಇಡ್ತೀವಿ. ಸೊ ತಣ್ಣಗಿರುತ್ತೆ ಈ ಬೇಸಿಗೆ ಕಾಲದಲ್ಲಿ, ಎಸ್ಪೆಷಲಿ ಫ್ರಿಜ್ಜಲ್ಲಿ ಅದು ಇದು ಕುಡಿಬೇಕು ಅಂತ ಅನಿಸ್ತಾ ಇರುತ್ತೆ. ಅದನ್ನು ಅವಾಯ್ಡ್ ಮಾಡಬೇಕು ಅಂದರೆ ಮಡಿಕೆಯಲ್ಲಿ ಇಟ್ಟರೆ ಸೇಮ್ ಅದೇ ಥರನೇ ಕೂಲಿಂಗ್ ಆಗುತ್ತೆ. ಮಣ್ಣು ಗಿಣ್ಣು ಬಟ್ಟೆ ಸುತ್ತೋದು ಆ ಥರದ್ದೆಲ್ಲ ಏನೂ ಮಾಡಲ್ಲ, ಅದೇ ಆಗದೆ ಇದು ಆರಾಮಾಗಿ ಕೂಲಿಂಗ್ ಆಗುತ್ತೆ. ಇನ್ನು ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೆ. ಸ್ವಲ್ಪ ನುಗ್ಗೆಕಾಯಿ ಕ್ಯಾರೆಟು ಇತ್ತು, ಆಮೇಲೆ ಸ್ವಲ್ಪ ಒಂದೇ ಒಂದು ಬದನೆಕಾಯಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ಆಲೂಗಡ್ಡೆ ಒಂದು 2 ಮೂಲಂಗಿ, ಏನೇನಿದೆ ಎಲ್ಲ ಮಿಕ್ಸ್ಡ್ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ನಾನು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು, ಇದೆಲ್ಲ ನಮ್ಮದು ಮರದ್ದೇ ಇತ್ತು ನುಗ್ಗೆಕಾಯಿ. ಸೊ ಹಂಗಾಗಿ ತುಂಬ ಇದ್ದಾವೆ ಅಂದ್ಬಿಟ್ಟು ಆಗಾಗ ನಾನು ಜಾಸ್ತಿ ನುಗ್ಗೆಕಾಯಿದು ಸಾಂಬಾರು ಬಿರಿಯಾನಿ ಆ ಥರ ಮಾಡ್ಕೊಂಡೇ ಬರ್ತಾ ಇದ್ದೀನಿ, ಬೇಗ ಖಾಲಿ ಆಗಲಿ ಅಂದ್ಬಿಟ್ಟು. ಇನ್ನು ನುಗ್ಗೆಕಾಯಿ ಒಂದು ಸ್ವಲ್ಪ ಬಲ್ತಿದ್ರೆ ಈ ಥರ ಪೀಲರಲ್ಲಿ ಈ ಥರ ಪೀಲ್ ಮಾಡಿಕೊಂಡು ಹಾಕೊಳ್ಳಿ, ಆವಾಗ ಚೆನ್ನಾಗಿ ಕುಕ್ ಆಗುತ್ತೆ, ಬೇಗ ಕುಕ್ ಆಗುತ್ತೆ. ಇಲ್ಲಾಂದ್ರೆ ಏನು ಗೊತ್ತಾ, ಕೆಲವೊಂದು ಬಲ್ತಿರುತ್ತೆ ಹಾಗೆ ಇಟ್ಕೊಂಡು ಅದು ಬೇಗ ಕುಕ್ ಆಗಲ್ಲ. ಈ ಸ್ವಲ್ಪ ಪೀಲ್ ಮಾಡ್ಕೊಂಡ್ರೆ ಗಲೀಜೆಲ್ಲನೂ ಹೊರಟೋಗುತ್ತೆ, ಮತ್ತೆ ಬೇಗನೂ ಕೂಡ ಕುಕ್ ಆಗುತ್ತೆ. ಒಂದು ಕಡೆ ಬೇಳೆಗೆ ಇಟ್ಕೊಂಡು ಒಂದು ಕಡೆ ಮುದ್ದೆಗೆ ಅನ್ನ ಕೂಡ ಅಕ್ಕಿ ಕೂಡ ಸ್ವಲ್ಪ ನೆನೆಸಿಟ್ಕೊಡ್ತಾ ಇದ್ದೀನಿ. ಹಾಗೆ ನನ್ನ ಬಾಕ್ಸಿಗೆ ರೈಸ್ ಕೂಡ ಒಂದು ಕುಕ್ಕರ್ಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಏನಕ್ಕಂದರೆ ರೈಸು ಸಾಂಬಾರು ತಿಂದ್ರೆ ನನಗೆ ಮಧ್ಯಾಹ್ನ ಒಂಥರ ತೃಪ್ತಿ ಅಂತ ಅನ್ಸೋದು, ಇಲ್ಲಾಂದರೆ ತೃಪ್ತಿ ಅಂತ ಅನ್ಸಲ್ಲ. ಇಲ್ಲಿ ಬೇಳೆ ಕೂಡ ಬೆಂದಿದೆ, ಅಂದರೆ ಚೆನ್ನಾಗಿ ಕುದ್ದಿದೆ. ಈಗ ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬೇಳೆನ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ಈ ರೆಸಿಪಿನ ನಾನು ತೋರಿಸಿದ್ದೀನಿ, ಹಾಗಾಗಿ ನಾನು ಮತ್ತೆ ಏನೂ ರಿಪೀಟ್ ಆಗಿ ತೋರಿಸ್ತಲ್ಲ. ಆ ಕಡೆ ಮುದ್ದೆ ಕೂಡ ಇಟ್ಕೊಂಡಿದ್ದೀನಿ, ಅಟ್ ಎ ಟೈಮ್ ಎರಡೂ ಕೂಡ ಆಗೋಗುತ್ತೆ. ಈ ಕಡೆ ಸಾಂಬಾರು ಆಗೋಷ್ಟೊತ್ತಿಗೆ ಆ ಕಡೆ ಅಕ್ಕಿ ಕೂಡ ಬೆಂದ್ಬಿಟ್ಟು ರಾಗಿ ಹಿಟ್ಟು ಹಾಕ್ಬಿಟ್ರೆ ಮುಗ್ದೋಗುತ್ತೆ. ನೋಡಿ, ಆಲ್ಮೋಸ್ಟ್ ಇದು 80% ಸಾಂಬಾರು ಆಗೋಗಿದೆ. ಇದಕ್ಕೆ ಒಗ್ಗರಣೆ ಕೊಟ್ಟರೆ ಮುಗೀತು, ತುಂಬ ಚೆನ್ನಾಗಿರುತ್ತೆ. ರೆಸಿಪೀಸ್ನ ನಾನು ತೋರಿಸ್ತಾನೆ ಇರ್ತೀನಿ. ನಾವು ಒಗ್ಗರಣೆ ಕೂಡ ಕಪ್ಪಗೆ ಸ್ವಲ್ಪ ಬ್ರೌನಿಷ್ ಮಾಡ್ಕೋಬೇಕು. ಆನಿಯನ್ಸು ಬ್ರೌನಿಷ್ ಮಾಡಿಕೊಂಡ್ರೆ ಆವಾಗ ತುಂಬ ಚೆನ್ನಾಗಿರುತ್ತೆ ಸಾಂಬಾರುಗಳ ಟೇಸ್ಟು. ಇನ್ನು ನಾನು ಕೂಡ ರೆಡಿಯಾಗಿ ಬಂದೆ. ಸೊ ಹೊರಡಬೇಕು ಆಫೀಸ್ಗೆ. ತಿಂಡಿ, ಊಟ, ಮುದ್ದೆ ಊಟ, ಮುದ್ದೆ ತಿಂಡಿ ತಿಂದ್ಬಿಟ್ಟು ಹೊರಡಬೇಕು. ಸೊ ಇನ್ನು ಇವತ್ತು ಒಂದು ಸಂಜೆ ಒಂದು ವಿಸಿಟ್ ಕೂಡ ಇದೆ, ಹಾಸ್ಪಿಟಲ್ ವಿಸಿಟು. ಅದು ಏನು ಎತ್ತ ಅಂತ ಹೇಳ್ತೀನಿ. ಸೊ ಆಫೀಸಿಂದ ಬಂದು ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ಹೊಸಲಿಗೆ ನೀರೆಲ್ಲ ಹಾಕ್ಬಿಟ್ಟು ತುಳಸಿಗೂ ಕೂಡ ಹಾಕ್ತೀನಿ ನೀರು. ಹಾಗೆ ಪಕ್ಕದಲ್ಲಿ ಇದು ಹಾವಿಂದು ಗಿಡ ಅಂತಾರಲ್ಲ, ಅದು ಕೂಡ ಇದೆ. ಅದು ಆಕ್ಸಿಜನ್ ತುಂಬ ಕೊಡುತ್ತೆ. ಒಂದಾದ್ರೂ ಮನೇಲಿ ಇರಬೇಕು ಅಂತ ಹೇಳ್ತಾರೆ. ಅಲ್ಲೊಂದು ಮನಿ ಪ್ಲ್ಯಾಂಟ್ ಕೂಡ ಇದೆ, ಅದಕ್ಕೂ ಒಟ್ಟಿಗೆನೆ ಹಾಕ್ಬಿಡ್ತೀನಿ.
ಇನ್ನು ಇದು ಪೂಜೆ ಎಲ್ಲ ಮಾಡಿಬಿಟ್ಟು ಹಾಲು ತರೋಣ ಅಂದ್ಬಿಟ್ಟು ಮೊದಲು ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಂದ್ಕೊಂಡೆ. ಲಶಿಕಾ ಮಲ್ಕೊಂಡಿದ್ಲು. ಸೊ ಹಂಗಾಗಿ ನಾನೇ ಒಬ್ಬಳೇ ಬೇಗ ಹೋಗಿ ಬರೋಣ ಅಂತ ಅಂದ್ಕೊಂಡೆ. ಆಚೆಗಡೆ ಬೇರೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇತ್ತು. ಸರಿ ನೋಡು, ಹೇಗೋ ಮಲ್ಕೊಂಡಿದ್ದಾಳಲ್ಲ ಅಷ್ಟರಲ್ಲಿ ಬೇಗ ಹೋಗಿ ಬರೋಣ, ಗಾಳಿಗಿನ್ ಯಾಕೆ ಅಂದ್ಬಿಟ್ಟು ಹೇಗೋ ಮಲ್ಕೊಂಡಿದ್ಲಲ್ಲ ಅಷ್ಟರಲ್ಲಿ ಹೋಗಿ ಬರೋಣ ಅಂತ ನಿಧಾನಕ್ಕೆ ಪೂಜೆ ಮಾಡಿಬಿಟ್ಟು ನಿಧಾನಕ್ಕೆ ಹೋಗಿ ಬಂದ್ಬಿಟ್ಟೆ. ಸೊ ಗೈಸ್, ಆಫೀಸಿಂದ ಬಂದು ಸೊ ಈಗ ಹಾಲು ತೊಗೊಂಡು ಬಂದೆ. ಸೊ ಹಾಗೆ ಫುಲ್ಲು ಹೆಂಗೆ ಅಂದರೆ ಗಾಳಿ ಎದ್ದುಬಿಡ್ತು ಬರೋವಾಗ್ಲೇ. ಬಟ್ಟೆ ಸೌಂಡು, ನಾವು ಮುಂದಿನ ಕೆಲಸನೇ ಮುಗಿಯಲ್ಲ ನಾನು ಬಂದ್ರೂ. ಇಷ್ಟು ದೊಡ್ಡ ಮನೆ ಮೇಲಿಂದನೂ ದಿನ ಮಾಡ್ಕೊಂಡು ಬರ್ತಾರೆ. ಹಾಗಾಗಿ ಸೊ ಫುಲ್ಲು ಇದ್ದಕ್ಕಿದ್ದಂಗೆ ಮೋಡ ಮುಚ್ಕೊಂಡು ಗಾಳಿ ಎದ್ಬಿಟ್ಟಿದೆ. ಸೊ ನಾನು ಹಾಲು ಆನ್ the way ಬರ್ತಾ ಇದ್ನಲ್ಲ ಹಾಲು ತೊಗೊಂಡು, ಆವಾಗ ಫುಲ್ಲು ಸಖತ್ತಾಗಿದೆ ಮೋಡ. ಆ್ಯಂಡ್ ಲಶಿಕಾ ಕೂಡ ಮಲ್ಕೊಂಡಿದ್ದಾಳೆ. ನಮ್ಮ ಡಿಂಕು ಓಡಾಡ್ತಿದ್ದಾನೆ. ಏನಾದ್ರು ಬಾಯಲ್ಲಿ ನೋಡಿ, ಏನೇ ಎತ್ಕೊಂಡು ಬಂದು ಆಟ ಆಡೋದು. ಏನೋ ಡಿಂಕು ನೋಡಿ ಹೆಂಗೆ ಆಟ ಆಡ್ತಾನೆ ನೋಡಿ, ಎಷ್ಟು ಕ್ಯೂಟಾಗಿ ಆಟ ಆಡ್ತಾನೆ ನೋಡಿ ಅವನು. ಏ ಡಿಂಕು, <laughs> ಇದು ನೋಡೋಕ್ಕೆ ಒಂಥರ ಚಂದ. ಐ ಡಿಂಕು ಬಾಯಿಲಿ, ಏ ಡಿಂಕು. ಸೊ ಹಾಗೆ ಇವತ್ತು ಒಂದು ಹಾಸ್ಪಿಟಲ್ ವಿಸಿಟ್ ಇದೆ. ಏನಂದರೆ ಮುರಿದಾಕ್ಬಿಟ್ಟ ಆ ಬಾಕ್ಸ್ನ, ಪ್ಲಾಸ್ಟಿಕ್ ಬಾಕ್ಸ್ನ ಹಲ್ಲಲ್ಲಿ ಕಚ್ಚಿ ಕಚ್ಚಿ ಕಚ್ಚಿ. ಏ ಡಿಂಕು. ಸೊ ಹಾಸ್ಪಿಟಲ್ ವಿಸಿಟ್ ಇದೆ, ಯಾಕಂದರೆ ನಮ್ಮ ಅಪ್ಪನ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಅಂತ ಹೇಳ್ತಿದ್ದೆ, ಆಡಿಟರ್ ಅಂತ. ಸೊ ಅವ್ರಿಗೆ ಮೊಮ್ಮಗಳು ಹುಟ್ಟಿದ್ದಾರೆ, ಅವ್ರ ಮಗನಿಗೆ ಮಗಳು. ಸೊ ಹಾಗಾಗಿ ಹಾಸ್ಪಿಟ್ಲಲ್ಲೇ ಇದ್ದಾರೆ. ನಾಳೆ ಅವ್ರ ಮನೆಗೆ, ಅಂದರೆ ಹುಡುಗಿ ತವ್ರ ಮನೆಗೆ ಹೊರಟೋಗ್ತಾರೆ, ಅವ್ರದ್ದು ಆ ಕಡೆ ತುಮಕೂರಲ್ಲ. ಸೊ ಹಾಗಾಗಿ ನಾಳೆ ಡಿಸ್ಚಾರ್ಜ್ ಆಗ್ತಾರೆ ಅಂದ್ಬಿಟ್ಟು ಇವತ್ತೇ ಹೋಗಿ ನೋಡ್ಕೊಂಡು ಬರಬೇಕು. ಇನ್ನೂ 4 ಡೇಸ್ ಬೇಬಿ ಗೊತ್ತಾ. ಮೊನ್ನೆ ಸಂಡೇ ಸೌಂಡು ಬಟ್ಟೆ ಇದು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ 13th, ಮೊನ್ನೆ ಏಪ್ರಿಲ್ 13 ಬಾರ್ನ್ ಆಗಿರೋದು ಬೇಬಿ. ನನಗೆ ನ್ಯೂ ಬಾರ್ನ್ ಬೇಬೀಸ್ ಅಂದರೆ ಸಖತ್ ಇಷ್ಟ ಆಗುತ್ತೆ ಎತ್ಕೊಳ್ಳೋದಕ್ಕೆಲ್ಲ. ಯಾಕಂದರೆ ನಮಗೆ ಡೆಲಿವರಿ ಟೈಮಲ್ಲಿ ನಾವು ಅಷ್ಟೊಂದು ಎತ್ಕೊಂಡು ಮುದ್ದಾಡೋಕ್ಕಾಗಲ್ಲ, ಪೇಯ್ನು ಅದು ಇದು ಅಂತಲೇ ಇರ್ತೀವಲ್ಲ. ಸೊ ಹಾಗಾಗಿ ಹೋಗಿ ನೋಡ್ಕೊಂಡು ಬರೋಣ ಅಂತ ಸೊ ಹೊರಡಬೇಕು. ಅದಕ್ಕೂ ಮುಂಚೆ ಚಪಾತಿ ಸ್ವಲ್ಪ ಎಲ್ಲ ಇದು ರಫ್ ಎಲ್ಲ ರೆಡಿ ಮಾಡಿಬಿಟ್ಟು ಹೋಗೋಣ, ಬಂದಮೇಲೆ ಊಟ ಮಾಡ್ಬೋದು ಅಂತ. ನೋಡಿ ಇವನು ಇಲ್ಲಿಗೆ ಬಂದ ಎತ್ಕೊಂಡು. ಡಿಂಕು ಏನದು ಹೆಂಗೆ ಆಟ ಆಡ್ತಿದ್ದಾನೆ ನೋಡಿ ಇವನು. ಡಿಂಕು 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 ಡಿಂಕು, ಎಲ್ಲಿ ಸಿಕ್ ನಿನ್ಗ ಬಾಕ್ಸು? ಎಲ್ಲಿ ಸಿಕ್ತು ನಿನ್ಗ ಬಾಕ್ಸು? ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾನೆ. ಇದು ನೋಡೋದಕ್ಕೆ ಚಂದ. ನೋಡಿ ಎಲ್ಲ ಕಚ್ಚಿ ಕಚ್ಚಿ ಹೆಂಗೆ ಮಾಡಿದ್ಯಾ ಮುರಿದಾಕ್ಬಿಟ್ಟಿದ್ಯಾ? ಈ ಥರ ಏನಾದರೂ ಸಿಕ್ಬಿಟ್ರೆ ಸಾಕು ಆಟ ಆಡೋದು. ಬಾಯಿಲಿ ನಿಂಕೋ. ನೋಡಿ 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 ಹೆಂಗೆ ಕಚ್ಚಾಕಿ ಮುರಿದಾಕಿದಾನೆ ಈ ಬಾಕ್ಸ್ನ. ಎಲ್ಲಿ ಸಿಕ್ತು ನಿಂಗಿದು? ಎಲ್ಲಿ ಸಿಕ್ತು ನಿಂಗಿದು? ತಗೋ, ಎಲ್ಲಿ ಸಿಕ್ತದೋ ಬಾಕ್ಸು? ಕಚ್ಚಿ ಆಟ ಆಡೋದಷ್ಟೇ ಅದ್ರದ್ದು ಕೆಲಸ, ಎತ್ಕೊಂಡು ಓಡೋದು ಆ ಕಡೆ. ಡಿಂಕೋ ಏನೋ ಫ್ರೆಂಡ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆನಿಯನ್ಸು ಟೊಮ್ಯಾಟೋಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಪಾತಿ ಡಫ್ ರೆಡಿ ಮಾಡಿದ್ದಾಯಿತು. ಎಗ್ ಬುರ್ಜಿ ಮಾಡೋಣ ಅಂದ್ಬಿಟ್ಟು. ಸೊ ಈರುಳ್ಳಿ ಟೊಮೆಟೊ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಎಲ್ಲ ಕಟ್ ಮಾಡಿಕೊಂಡು ಈಗ 8 ಮೊಟ್ಟೆ ಈ ಥರ ನೋಡಿ ಫುಲ್ ಇದನ್ನು ಬೀಟ್ ಮಾಡ್ಕೋತೀನಿ. ಅವಾಗ ಈಸಿ ಆಗುತ್ತೆ ಕೆಲಸ. ಏನು ಗೊತ್ತಾ, ಇಲ್ಲಿ ಸಿಲಿಂಡರ್ ಖಾಲಿ ಆಗೋಯ್ತು. ಸೊ ಅಪ್ಪ ಇನ್ನೂ ಬಂದಿಲ್ಲ, ಬರ್ತಾರೆ. ಸೊ ಹಿಂದೆ ಹೋಗಿ ಮಾಡಿಬಿಡ್ತೀನಿ ಬೇಗ ಎಗ್ ಬುರ್ಜಿ. ಅವ್ರು ಬರೋಷ್ಟೊತ್ತಿಗೆ ಪ್ರಿಪೇರ್ ಮಾಡಿ ಹೊರಡ್ತೀವಿ. ಬಂದಮೇಲೆ ಒಂಚೂರು ಬಿಸಿ ಮಾಡಿಕೊಂಡು ಎಗ್ ಬುರ್ಜಿ, ಆಮೇಲೆ ಚಪಾತಿ ಒಂದು ಲಟ್ಟಿಸ್ಕೊಂಡ್ರೆ ಮುಗೀತು. ಸೊ ಈಗ ಅವ್ರು ಬರೋಷ್ಟೊತ್ತಿಗೆ ಬೇಗ ಕಂಪ್ಲೀಟ್ ಮಾಡಿಬಿಡ್ಬೇಕು. ಅಂತೆ. ರಶಿ ನಾಕೆ ಇತ್ವೇನೋ ಲಾಸ್ಟ್ಗೆ. ಫ್ರೆಂಡ್ಸ್ ನೋಡ್ಕೊಂಡು ಬಂದ್ವಿ. ಸೊ ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ ಒಳಗಡೆ. ಪಾಪು ಮಾತ್ರ ಸೂಪರ್ ಕ್ಯೂಟಾಗಿತ್ತು, ಬೆಳ್ಳಗಿತ್ತು. ನಂಗೆ ಆ ಪಾಪು ನೋಡ್ತಾ ಇದ್ದೆ ಲಶಿಕಾದೇ ನೆನಪಾಗ್ತಿತ್ತು. ಅವಳು ಹಂಗೆ ಇದ್ಲು, ಇಷ್ಟೇ ಇಷ್ಟು ಮುಖ, ಇಷ್ಟೇ ಇಷ್ಟು ಕೈ ಕಾಲು, ಸಖತ್ತಾಗಿತ್ತು. ನಂಗೆ ನ್ಯೂ ಬಾರ್ನ್ ಬೇಬೀಸ್ ಅಂದರೆ ಸಖತ್ ಇಷ್ಟ ಆಗುತ್ತೆ. ಇನ್ನೂ 4 ಡೇಸ್ ಬೇಬಿ ಗರ್ಲ್ ಅದು. ಅವಳು ನೋಡ್ತಾ ಇದ್ದರೆ ನನಗೆ ಲಶಿಕಾನೇ ನೆನಪಾಗ್ತಾಯಿತ್ತು ಆ ಡೇಸ್ ನನಗೆ. ಆ ಲಶಿಕಾ ಹೆಂಗಿದ್ಲು ನೋಡಿ, ಎಷ್ಟು ದೊಡ್ಡೋಳಾಗ್ಬಿಟ್ಟಿದ್ದಾಳೆ. ಹೆಂಗೆ ಟೈಮ್ ಪಾಸ್ ಎಷ್ಟು ಫಾಸ್ಟಾಗಿ ಆಗುತ್ತೆ ಅಂತ ಗೊತ್ತೇ ಆಗಲ್ಲ ನೋಡಿ. ಸೊ ಹಾಗಾಗಿ ಒಂದೊಂದು ದಿನವೂ ಮೆಮೊರಬಲ್ ಆಗಿ ಸ್ಪೆಂಡ್ ಮಾಡಬೇಕು ಮಕ್ಕಳ ಜೊತೆ ಮಾತ್ರ. ನಿಜವಾಗ್ಲೂ ಮಿಸ್ಸೇ ಮಾಡ್ಕೋಬಾರ್ದು. ಏನಕ್ಕಂದರೆ ಮತ್ತೆ ನಮಗೆ ಆ ಟೈಮ್ ಸಿಗಲ್ಲ, ಮತ್ತು ಏಜು ಅದು ಕೂಡ ನಮಗೆ ಸಿಗಲ್ಲ, ಆ ಕ್ಯೂಟ್ನೆಸ್ ಅನ್ನೋದು ಸಿಗಲ್ಲ. ಸೊ ಮಕ್ಕಳು ಒಂದೊಂದು ಸ್ಟೇಜಲ್ಲಿ ಒಂದೊಂದು ಥರ, ನ್ಯೂ ಬಾರ್ನ್ಸಲ್ಲೇ ಒಂಥರ, ಈಗ ಟಾಡ್ಲರ್ಸು, ಕಿಡ್ಸು, ಮತ್ತು ಬೆಳೆದಾದ್ಮೇಲೆ ಒಂಥರ ಕಾಲೇಜ್ ಲೈಫು, ಆ ಥರ ಡಿಪೆಂಡ್ ಆಗುತ್ತೆ. ಹೆಂಗಿತ್ತು ರಶಿ ಪಾಪು?
ಇವಳಂತೂ ಪಾಪು ನೋಡ್ತಾನೇ ಇದ್ಲು, ಹಿಂಗೆ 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 ಅಂತ ನೋಡ್ತಾನೇ ಇದ್ಲು, ಕಣ್ಣು ಮಿಟುಕಿಸ್ತೆಲ್ಲ ನೋಡ್ತಾನೇ ಇದ್ದಾಳೆ. ಹೆಂಗಿದ್ಲು ಪಾಪು? ಕ್ಯೂಟಾಗಿತ್ತಾ? ವೈಟಾಗಿತ್ತು ಪಾಪು. ಇವಳಂತೂ ನೋಡ್ತಾನೇ ಹಂಗೆ ನಿಂತುಬಿಟ್ಟಿದ್ಲು. ಜಾಸ್ತಿ ನೋಡಿದ್ರು ನೋಡ್ಲೂಬಾರ್ದಲ್ವ, ದೃಷ್ಟಿ ಆಗಿಬಿಡುತ್ತೆ. ಆ್ಯಂಡ್ ಜಾಸ್ತಿ ಹೊತ್ತು ಇರಲೂಬಾರ್ದು, ಬೇರೆಯವರೆಲ್ಲ ಇನ್ಫೆಕ್ಷನ್ಸ್ ಕೂಡ ಆಗುತ್ತೆ. ಒಂದು 5 ನಿಮಿಷ ನೋಡಿಕೊಂಡು ಬೇಗ ಮನೆಗೆ ಬಂದ್ವಿ. ಆಲ್ರೆಡಿ 9:30. ಊಟ ಮಾಡಿಕೊಂಡೇ ಹೊರಟಿದ್ವಲ್ಲ, ಹಾಗಾಗಿ ಲೇಟ್ ಆಗುತ್ತೆ ಅಂದ್ಕೊಂಡು ಊಟ ಮಾಡಿಕೊಂಡೇ ಹೊರಟ್ವಿ. ಲೇಟ್ ಆಗುತ್ತೆ ಮತ್ತು ಊಟಕ್ಕೆ ಅಂದ್ಬಿಟ್ಟು. ಸೊ ಚೆನ್ನಾಗಿತ್ತು ಒಂಥರ ಪಾಪು ನೋಡೋದಕ್ಕೆ. ಎಷ್ಟು ನೋಡಿದ್ರು ನೋಡಬೇಕು ಅಂತ ಅನಿಸ್ತಾ ಇರುತ್ತೆ ನ್ಯೂ ಬಾರ್ನ್ ಬೇಬೀಸು. ಅಷ್ಟು ಕ್ಯೂಟಾಗಿತ್ತಾ ಪಾಪು? ಪ್ರಕುಲು ಅಷ್ಟೇ, ಇವಳು ಅಷ್ಟೇ, ಇಬ್ಬರು ನೋಡ್ತಾನೇ ಇದ್ದಾರೆ ಪಾಪನ. ಕ್ಯೂಟಾಗಿರ್ತಾವಲ್ಲ ಮಕ್ಕಳು, ಹಂಗಾಗಿ. ಸೊ ಇವಾಗ ವ್ಲಾಗ್ ನಾಳೆ ಕಂಟಿನ್ಯೂ ಮಾಡ್ತೀನಿ. ಈಗ ಸದ್ಯಕ್ಕೆ ಎಂಡ್ ಮಾಡ್ತೀನಿ. ಗುಡ್ ನೈಟ್ ಹೇಳ್ತೀನಿ. ನಿದ್ದೆ ಬರ್ತಿದೆ, ಮಲ್ಕೋತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಸಾರಿ, ನೆಕ್ಸ್ಟ್ ನಾಳೆ ಕಂಟಿನ್ಯೂ ಮಾಡ್ತೀನಿ. Bye bye, good bye bye, good.
ಇನ್ನು ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಲು ಕಾಯಕ್ಕೆ ಇಟ್ಟಿದ್ದೀನಿ ನಾನು. ಮಕ್ಕಳನ್ನ ನೋಡ್ಬಿಟ್ರೆ ಏನೋ ಒಂಥರ ನಾವು ಕೂಡ ಒಂದು ಓಲ್ಡ್ ಇದು ನಮ್ಮ ಮೆಮೊರೀಸ್ಗೆ ಹೊರಟೋಗ್ತೀವಿ. ಎಷ್ಟೇ ದೊಡ್ಡ ಮಕ್ಕಳಾಗಿರ್ಬೋದು, ನಮ್ಮ ಮಕ್ಳು ಹಿಂಗೆ ಇದ್ರಲ್ವ ಅವಾಗ, ನಾವು ಅದೇ ರೀತಿನೇ ಇದ್ವಲ್ಲ ಅನ್ನೋದೊಂದು ನೆನಪಾಗುತ್ತಲ್ವ. ನಿಮಗೂ ಹಾಗೆ ಅನ್ಸುತ್ತೆ ಅಲ್ವಾ? ಸೊ ಏನಂತೀರಾ ಅಂತ. ನಾವು ಅದೇ ಟೈಮ್ಗೆ ಹೊರಟೋಗ್ಬಿಡ್ತೀವಿ ಆ ಮಕ್ಕಳನ್ನ ನೋಡಿದಾಗ. ನಾವು ಹಿಂಗೆ ಇದ್ವಿ, ನಮ್ಮ ಮಕ್ಳು ಹಿಂಗೆ ಇದ್ರು ಅವಾಗ, ಕ್ಯೂಟಾಗಿದ್ರು ಅಂತ ಅನ್ಸುತ್ತೆ. ಸೊ ಇಲ್ಲಿ ಬೆಳಗ್ಗೆ ನಾನು ಟೊಮೆಟೊ ಬಾತ್ ಮಾಡ್ತಾಯಿದ್ದೆ. ಸೊ ಫಟಾಫಟ್ ಅಂತ ಮಾಡೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಲೇಟಾಗಿದೆ, ಸ್ವಲ್ಪ ಟಯರ್ಡ್ ಫೀಲ್ ಥರ ಆಗ್ತಾಯಿತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಬೇಗ ಆಗುತ್ತೆ ಅಂದ್ಬಿಟ್ಟು ಟೊಮೆಟೊ ಬಾತು, ಇದಕ್ಕೆ ಕರ್ಡ್ ರೈತ ಮಾಡ್ತಾಯಿದ್ದೆ. ಆ್ಯಂಡ್ ತರಕಾರಿ ಬೇರೆ ಖಾಲಿ ಆಗ್ತಾ ಬರ್ತಿತ್ತು. ಸೊ ಹಾಗಾಗಿ ಇರೋದ್ರಲ್ಲೇ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಹೊಸ ತೊಗೊಂಬರೋಣ ಈ ವೀಕೆಂಡ್ ಅಂದ್ಕೊಂಡು ಸುಮ್ಮನೆ ಆದೆ. ಇಲ್ಲಿ ಟೊಮೆಟೊ ಬಾತ್ ಕೂಡ ಆಗ್ತಿದೆ. ಒಂದು ಸ್ವಲ್ಪ ಅಲ್ಲಿ ಶಾವಿಗೆನ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ ತುಪ್ಪದಲ್ಲಿ. ಸೊ ಇದು ಸ್ವಲ್ಪ ಹೆಸರು ಬೇಳೆ ಕೂಡ ಖಾಲಿ ಆಗಿಬಿಟ್ಟಿತ್ತು. ಸರಿ, ಮನೇಲಿ ಮಕ್ಳು ಇರ್ತಾರಲ್ಲ, ಏನಾದರೂ ತಿನ್ನೋಕ್ಕೆ ಕೇಳ್ತಾನೆ ಇರ್ತಾರೆ. ಮನೇಲಿದ್ದಾಗ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಸ್ಕೂಲಲ್ಲಿ ಹಂಗೆ ಅನ್ಸಲ್ಲ, ಕರೆಕ್ಟ್ ಟೈಮ್ಗೆ ತಿನ್ನಬೇಕು. ಹಾಗಾಗಿ ಏನಾದರೂ ಈ ಥರ ಸ್ವೀಟ್ ಮಾಡ್ತಾ ಇರ್ತೀನಿ.
ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಬಿಸಿಲು, ಸೆಕೆ ಅಂದರೆ ಸೆಕೆ. ಬಂದು ಈ ಮಡಿಕೆಲಿರೋ ನೀರು ಬಂದು ಕುಡಿದ್ರೆ ಎಷ್ಟು ಜೀವ ಬಂದಂಗೆ ಆಗ್ಬಿಡುತ್ತೆ ವಾಪಸ್ಸು. ಆಹಾ, ಕುಡಿತಾನೇ ಇದ್ದೀನಿ ಆವಾಗಲಿಂದನೂ. ಸೊ ಈಗ ಹಾಲು ತರಕ್ಕೆ ಹೋಗಬೇಕು. ಅಲ್ಲಿ ಹಾಲು ತರಕ್ಕೆ ಹೋಗ್ತೀನಲ್ಲ, ಅಲ್ಲಿ ಸಖತ್ತಾಗಿರುತ್ತೆ. ಅಲ್ಲಿ ವೆದರು ಫುಲ್ ತೋಟ ಅದೆಲ್ಲ ಅಲ್ವಾ, ಹಾಗಾಗಿ ಹೊಲ ಗದ್ದೆ ಎಲ್ಲ ಇರುತ್ತೆ. ಹಾಗಾಗಿ ಅಲ್ಲಿ ಹೋಗಿ ನೋಡೋದಕ್ಕೆ ನೇಚರ್ ಒಂಥರ ರಿಫ್ರೆಶ್ಮೆಂಟ್ ಅಂತ ಅನ್ಸುತ್ತೆ. ಹಾಗಾಗಿ ಹೋಗೋದು ಒಂದು ಕೆಲಸ ಅಂತ ಅಂದ್ಕೊಳ್ಳಲ್ಲ ನಾನು, ಹೋಗಿ ತರಬೇಕಲ್ಲ ಅಂತ ಅಂದ್ಕೊಳ್ಳಲ್ಲ. ಅದೊಂಥರ ರಿಫ್ರೆಶ್ಮೆಂಟ್ ಆಗುತ್ತೆ ಹೋಗಿ ಬರೋದ್ರಿಂದ. ಯಾವಾಗಲೂ ಮನೆ ಆಫೀಸು ಅದು ಇದು ಅಂದ್ಕೊಳ್ಳೋ ಬದಲು ಈ ನಡುವೆ ಅಂತೂ ಈ ಥರ ಜಡೆ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ, ಆರಾಮಾಗಿರುತ್ತೆ, ಸೆಕೆ ಗಿಕೆ ಆಗಲ್ಲ. ಕೆಲವ್ರು ಕೂದಲು ಬಿಟ್ಕೊಂಡು ಅಯ್ಯೋ
ಈ ಥರ ಯಾವತ್ತೂ ನಾವು ಕ್ಲಿಪ್ ಹಾಕಿನೂ ಇರಬಾರ್ದಂತೆ. ಸೊ ನಾನು ಅದು ಕೇಳ್ಪಟ್ಟೆ ಈ ನಡುವೆ. ನಾನು ಅಂದರೆ ಜಾಸ್ತಿ ಇಲ್ಲ, ಅವಾಗವಾಗ ಕ್ಲಿಪ್ಪಿಂಗ್ ಹಾಕ್ತಾಯಿದ್ದೆ. ಬಟ್ ಯಾವಾಗಲೂ ಹೆಣ್ಮಕ್ಳು ಈ ಥರ ಜಡೆ ಹಾಕ್ಕೊಂಡೇ ಇರಬೇಕಂತೆ. ಏನಕ್ಕೆ ಅಂದರೆ ಜಡೇಲಿ ಇಲ್ಲಿ ಲಕ್ಷ್ಮಿ ಕೂತ್ಕೋತಾಳಂತೆ, ನಾವು ಲಕ್ಷ್ಮಿನ ಕಟಾಕ್ತೀವಂತೆ. ಅದೇನೋ ಒಂದು ಇದರಲ್ಲಿ ಓದಿದೆ ನಾನು. ಸೊ ಲಕ್ಷ್ಮಿ ಇರಬೇಕು ಮನೆಯಲ್ಲಿ, ಒಲಿಬೇಕು ಅಂದರೆ ಸೊ ಈ ಥರ ಜಡೆ ಈ ಥರ ಎಳೆ ಹಾಕ್ಕೊಂಡು ಜಡೆ ಹಾಕೋಬೇಕಂತೆ ಎಣ್ಕೊಂಡು. ಸೊ ಕಟಾಕ್ತೀವಿ ಲಕ್ಷ್ಮಿನ ಅನ್ನೋ ಥರ ಇಲ್ಲಿ ಲಕ್ಷ್ಮಿ ಕೂತಿರ್ತಾರಂತೆ. ಸೊ ಹಾಗಾಗಿ ನಾವು ಫ್ರೀ ಹೇರ್ಸ್ ಬಿಟ್ಟು ಬೇರೆ ಥರ ಹೇರ್ ಸ್ಟೈಲ್ ಮಾಡ್ಕೊಂಡಾಗ ಲಕ್ಷ್ಮಿ ಇರಲ್ಲ. ಅದು ನಿಜಕ್ಕೂ ನಿಜ ಕೂಡ ನಾನು ಓದಿದ್ದೆ, ಹಾಗಾಗಿ ನಿಮಗೂ ಹೇಳಿದೆ. ಸೊ ಫ್ರೀ ಇದ್ದಾಗೆಲ್ಲ ಆದಷ್ಟು ಈ ಥರ ಹಾಕ್ಕೊಂಬಿಡಿ. ನಾನು ಈ ನಡುವೆ ಆಫೀಸ್ಗೂ ಇದೇ ಥರನೇ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಅದಕ್ಕೆ ಅಂತಲೇ ಅಲ್ಲ, ತುಂಬ ಅಡ್ವಾಂಟೇಜಸ್ ಇದೆ. ಕೂದಲು ಬೆಳೆಯುತ್ತೆ, ಹೇರ್ ಗ್ರೋತ್ ಆಗುತ್ತೆ, ನಮಗೊಂದು ಡಿಸ್ಟರ್ಬೆನ್ಸ್ ಅನ್ನೋದಿರಲ್ಲ, ಡೀಸೆಂಟಾಗಿ ಕಾಣಿಸುತ್ತೆ ಹೇರ್ ಸ್ಟೈಲು. ಪ್ಲಸ್ ನಮ್ಮ ಹೇರ್ಸ್ ಗಾಳಿ ಹೋಗಿ ಸಿಕ್ಕಾಗೋದು ಆ ಥರದ್ದೆಲ್ಲ ಆಗಲ್ಲ, ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ. ಜೊತೆಗೆ ಲಕ್ಷ್ಮಿ ಹೇಳಿದ್ನಲ್ಲ, ಅದೊಂದು ರೀಸನ್ನು, ಹೇರ್ ಸ್ಪಾಯ್ಲ್ ಆಗಲ್ಲ ಬೇಗ ಗಾಳಿಗೆ ಬಿಟ್ಟಂಗೆ. ಆ್ಯಂಡ್ ನಮಗೂ ಕೂಡ ಫ್ರೀ ಆಗಿರುತ್ತೆ, ಸೆಕೆ ಎಲ್ಲ ಆಗಲ್ಲ. ಸೊ ಇದು ನಿಮಗೂ ಕೂಡ ಹೇಳ್ಬೇಕು ಅನಿಸ್ತು, ಹೇಳಿದೆ ಅಷ್ಟೇ. ಸೊ ಜಡೆ ಹಾಕ್ಕೊಳ್ದೆ ಇರೋ ಶಾರ್ಟ್ ಹೇರ್ ಇರೋರು ಏನೂ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಒಂದು ಉದ್ದ ಇರೋರು ಒಂದು ಸ್ವಲ್ಪ ಒಂದು ಎರಡು ಎಳೆ ಆಗುವಷ್ಟಾದರೂ ಜಡೆ ಹಾಕ್ಕೊಳ್ಳಿ ಆಗಾಗ ಅಂತ ಹೇಳ್ತೀನಿ. ಅದು ನಮಗೆ ಒಂಥರ ಫ್ರೀ ಅಂತ ಅನಿಸುತ್ತೆ ನಿಜವಾಗ್ಲೂ. ನಂಗೆ ಇಲ್ಲಿ ಹೇರ್ ಬ್ಯಾಂಡ್ ಆಗೋ ಇದು ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳೋದಕ್ಕೂ ಹಿಂಗೆ ಕಟ್ಟಿ ಕ್ಲಿಪ್ ಹಾಕೋದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಇದೆಷ್ಟು ಆರಾಮಾಗಿರುತ್ತೆ ಗೊತ್ತಾ. ಸೊ ನಾನು ಏಮ್ ಇರೋದೇನೆಂದರೆ ಹೇರ್ ಕಟ್ ಮಾಡಿಸ್ಬಾರ್ದು ಅಂತ ಈ ಸಲ ಬರ್ತಡೇ ಕೂಡ. ಸೊ ಫುಲ್ ಬಿಟ್ಬೇಡ, ಒಂದು ಹಿಂದೆ ಬ್ಯಾಕ್ ಸೊಂಟದವರೆಗೂ ಬರಲಿ ಅಂತ ಆಸೆ ನನಗೆ, ಅಲ್ಲಿವರೆಗೂ ಬಿಡೋಣ ಅಂತ. ಇದಕ್ಕೂ ಒಂದಿಷ್ಟು ಇಲ್ಲಿವರೆಗೂ ಬಿಟ್ಟಿದ್ದೀನಿ ನಾನು, ಅದಾದಮೇಲೆ ಕಟ್ ಮಾಡಿಸ್ಕೊಳ್ತಾ ಇದ್ದೆ, ಆಗ್ತಿರ್ಲಿಲ್ಲ ಅಂದ್ಬಿಟ್ಟು. ಕಾಲೇಜ್ ಡೇಸಲ್ಲೆಲ್ಲ ಕಟ್ ಮಾಡಿಸ್ಕೊಂಡಿದ್ದೀನಿ, ಅಷ್ಟು ಬೆಳೆಸ್ಕೊಂಡಿದ್ದೀನಿ, ಮೇಂಟೈನ್ ಮಾಡೋಕ್ಕಾಗಲ್ಲ ಆವಾಗ ಅಂತ. ಸೊ ಈ ಸಲ ಏನೇ ಒಂದು ಹೇರ್ ಕಟ್ ಕೂಡ ಮಾಡಿಸಲ್ಲ, ಸೊ ಹಂಗೆ ಬಿಟ್ಬೇಡ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಹಾಲು ತರ್ತೀನಿ. ಸೊ ಈ ಥರ ಟಿಪ್ಸ್ ಏನಾದರೂ ಗೊತ್ತಿದ್ದರೆ ಮಧ್ಯೆ ಮಧ್ಯೆ ಹೇಳ್ತಾ ಇರ್ತೀನಿ, ಸೊ ನಿಮಗೂ ಯೂಸ್ಫುಲ್ ಆಗುತ್ತೆ ಅಲ್ವಾ.
ಇನ್ನು ಇದು 2 ಡೇಸ್ ವ್ಲಾಗ್ನ ಮಾಡಿದ್ದೀನಿ ನಾನು. ಸೊ ಸ್ವಲ್ಪ ಕಟ್ ಕಟ್ಟಾಗಿ ಎಲ್ಲ ಸ್ವಲ್ಪ ಕಂಟಿನ್ಯೂಟಿ ಆಗಿ ಮಾಡೋಕ್ಕಾಗ್ತಿರ್ಲಿಲ್ಲ. ಇನ್ನು ಪುಳಿಯೋಗರೆ ಮಾಡೋಣ ಅಂದ್ಬಿಟ್ಟು ಇವತ್ತು ಶುಕ್ರವಾರ ಪುಳಿಯೋಗರೆ ಮಾಡೋಣ ಅಂದ್ಬಿಟ್ಟು ರೈಸ್ ಕಿಟ್ಟೆ. ಇನ್ನು ಸೋರೆಕಾಯಿಯಿಂದ ಮಸಪ್ ಥರ ಮಾಡ್ಬೋದು. ಅದು ಸೋರೆಕಾಯ ಪಪ್ಪು ಅಂತೀವಿ ನಮ್ಮ ಆಂಧ್ರ ಕಡೆ. ಸೊ ಅದು ರೆಸಿಪಿನ ತೋರಿಸ್ತೀನಿ. ಮೊದಲು ಬೇಳೆನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಗ್ಲಾಸಷ್ಟು, ಒಂದು ಮೀಡಿಯಮ್ ಸೈಜ್ ಗ್ಲಾಸಷ್ಟು ಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಸೋರೆಕಾಯಿ ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ಬೇಗನೆ ಬೇಯುತ್ತೆ. ಹಾಗೆ ಒಂದು ಮೂರು ಹಣ್ಣಾಗಿರೋ ಟೊಮೆಟೊ, ಒಂದು ಮೀಡಿಯಮ್ ಸೈಜಲ್ಲಿರೋ ಒಂದು ಸೋರೆಕಾಯಿ ತೊಗೊಂಡಿದ್ದೀನಿ. ಹಾಗೆ ಖಾರಕ್ಕೆ ನಾನು ಒಂದು 5-6 ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಖಾರ ಇರುತ್ತೆ, ಹಾಗಾಗಿ ನೋಡಿಕೊಂಡು ಖಾರನ ಹಾಕ್ಕೊಳ್ಳಿ. ಇನ್ನು ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕಲ್ಲುಪ್ಪನ್ನು ಕೂಡ ರುಚಿಗೆ ಹಾಕ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ, ಒನ್ಸ್ ಟ್ರೈ ಮಾಡಿ ನೋಡಿ. ಬಿಸಿ ಬಿಸಿ ಅನ್ನಕ್ಕೆ ಸಕ್ಕದಾಗಿರುತ್ತೆ, ಟ್ರೈ ಮಾಡಿ. ಆ್ಯಂಡ್
ಕಲ್ಲುಪ್ಪನ್ನ ಹಾಕ್ಕೊಂಡು ಇದಕ್ಕೆ ಎಷ್ಟು ನೀರು ಬೇಕಾಗುತ್ತೆ ಅಂದರೆ ಅದು ಮುಳುಗೋ ಅಷ್ಟು, ಸೋರೆಕಾಯಿ ಟೊಮೆಟೊ ಮುಳುಗೋ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಜಾಸ್ತಿ ತಿಳಿಯಾಗಿರಬಾರ್ದು, ಜಾಸ್ತಿ ಗಟ್ಟಿನೂ ಇರಬಾರ್ದು, ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ಇದ್ದರೆ ಸಾಕು. ಇದನ್ನು ಮತ್ತೆ ಮಸ್ಕೋಬೇಕಾಗುತ್ತೆ. ನೀರನ್ನೆಲ್ಲ ಆಚೆ ತೆಗೆದು ಮಸ್ಕೊಂಡು ಮತ್ತೆ ಅದೇ ನೀರನ್ನ ಹಾಕೋಬೇಕು. ಅದು ಕಂಪ್ಲೀಟ್ ಪ್ರೊಸೀಜರ್ನ ನಾನು ತೋರಿಸ್ತೀನಿ ನೋಡಿ. ಇಷ್ಟು ಮುಳುಗೋ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಷ್ಟೇ ಬೇಗ ಆಗೋಗುತ್ತೆ. ಇಂಗ್ರೀಡಿಯೆಂಟ್ಸ್ ಕೂಡ ಜಾಸ್ತಿ ಇಲ್ಲ, ಟೇಸ್ಟಿಯಾಗಿ ಕೂಡ ತುಂಬ ಇರುತ್ತೆ. ಇನ್ನು ಇಲ್ಲಿ ಅಕ್ಕಿ ಹಪ್ಪಳ ಇತ್ತು. ಮಧ್ಯಾಹ್ನಕ್ಕೆ ತಿಂತಾರಲ್ಲ ಮಕ್ಕಳು, ಸೋರೆಕಾಯಿಗೆ ತುಂಬ ಚೆನ್ನಾಗಿರುತ್ತೆ. ಸೋರೆಕಾಯಿ ಪಪ್ಪು ಮತ್ತು ಅನ್ನಕ್ಕೆ ಹಪ್ಪಳ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹಪ್ಪಳ ಕೂಡ ನಾನು ಹಾಕ್ತಾ ಇದ್ದೀನಿ. ಇನ್ನು ಇವತ್ತು ಬೆಳಬೆಳಿಗ್ಗೆನೆ ಮೋಡ ಕೂಡ ಮುಚ್ಚಿಬಿಟ್ಟಿತ್ತು ನೋಡಿ. ಎಷ್ಟು ಮೋಡ ಮುಚ್ಚಿದೆ ಅಂದರೆ ಗಾಳಿ ಕೂಡ ಇದ್ದಿತ್ತು ಬೆಳಗ್ಗೆನೆ. ಇವತ್ತು ಪೂರ್ತಿ ಹಿಂಗೆ ಇರುತ್ತೇನೋ ಗೊತ್ತಿಲ್ಲ, ಬಟ್ ಬೆಳಗ್ಗೆನೆ 8 ಗಂಟೆವರೆಗೂ ನಾನು ಹೊರಡೋವರೆಗೂ ಹೀಗೇನೆ ಇತ್ತು ಬಿಸಿಲು, ಅಷ್ಟು ಸಾರಿ ಮೋಡ. ನನಗೆ ಈ ಥರ ವೆದರ್ ಇದ್ದರೆ ತುಂಬಾ ಇಷ್ಟ ಆಗುತ್ತೆ ನೋಡೋದಕ್ಕೆ. ಒಂಥರ ಬಿಸಿಲಿರಲ್ಲ, ಸೆಕೆ ಇರಲ್ಲ, ಮಳೆ ಇರಲ್ಲ, ಈ ಥರ ಕ್ಲೌಡಿ ಕ್ಲೈಮೇಟ್ ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಇನ್ನು ಚೆನ್ನಾಗಿ ಬೆಂದಿದೆ, ಬೇಳೆ ಎಲ್ಲ ನೋಡ್ಕೋಬೇಕು ಬೆಂದಿದ್ಯಾ ಅಂತ. ಬೇಳೆ ಬೆಂದಿದ್ರೆ ಸೋರೆಕಾಯಿ ಕೂಡ ಬೆಂದಿರುತ್ತೆ. ಈಗ ಅದು ರಸ ಏನಿದೆ ಬರೀ ರಸನ ತೆಗೆದಿಟ್ಕೊಂಡು ಮಸ್ಕೋಬೇಕು, ಇಲ್ಲಾಂದರೆ ರಸದ ಜೊತೆ ಮಸಿದ್ರೆ ಅಷ್ಟು ಚೆನ್ನಾಗಿ ನುಣ್ಣಗೆ ಆಗಲ್ಲ. ನುಣ್ಣಗೆ ಆಗಬೇಕು ಅಂದರೆ ರಸನೆಲ್ಲ ತೆಗೆದಿಟ್ಕೊಂಡು ಮಸ್ಕೋಬೇಕಷ್ಟೆ. ಆಮೇಲೆ ರಸನ ಬೇಕಿದ್ರೆ ಆ್ಯಡ್ ಮಾಡ್ಕೋಬೋದು. ಮೊಸಪ್ಪು ಕೂಡ ಹೀಗೆ ನಾವು ಈ ಥರ ರಸನ ತೆಗೆದ್ಬಿಟ್ಟು, ರಸನ ಆಚೆ ತೆಗೆದ್ಬಿಟ್ಟು ಅದಕ್ಕೆ ಸಪ್ರೇಟ್ ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ಹಾಕ್ಬಿಟ್ಟು ರಸಮ್ ಥರ ಮಾಡ್ತೀವಿ. ಬಟ್ ಇದಕ್ಕೆ ನೆಸೆಸಿಟಿ ಇಲ್ಲ ರಸಮ್ ಅಂತ. ನೆಕ್ಸ್ಟ್ ಇದಕ್ಕೆ ಈ ಥರ ಕ್ಲೀನಾಗಿ ಸ್ವಲ್ಪ ಬಿಸಿ ಇದ್ದಾಗಲೇ ಮಸದ್ಕೊಂಡ್ರೆ ನುಣ್ಣಗಾಗುತ್ತೆ, ಇಲ್ಲಾಂದರೆ ಆಗಲ್ಲ. ಮಿಕ್ಸಿಗೆಲ್ಲ ಹಾಕೋಕೆ ಹೋಗ್ಬೇಡಿ, ಟೇಸ್ಟ್ ಇರಲ್ಲ. ಈ ಥರ ಮಸಿದ್ರೆ ಟೇಸ್ಟ್ ಇರುತ್ತೆ. ಇನ್ನು ಮಸದ್ಬಿಟ್ಟು ಆ ನೀರನ್ನ ಹಾಕ್ಕೊಂಡ್ರೆ ಸ್ವಲ್ಪ ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ಗ್ರೇವಿ ಥರ ಆಗುತ್ತೆ. ಇನ್ನು ಒಗ್ಗರಣೆ ಹಾಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಒಂಚೂರು ನಾನು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಬಿಸಿ ಬಿಸಿದು. ಸೋರೆಕಾಯಿ ಇವಾಗ ಸಮ್ಮರಲ್ಲಿ ತಿನ್ನಬೇಕು, ಅದು ವಾಟರ್ ವೆಜಿಟೇಬಲ್ ಅಲ್ವಾ. ಮಕ್ಕಳು ಯೂಶ್ವಲಿ ಹಾಗೆ ಕೊಟ್ಟರೆ ಪಲ್ಯ ಮಾಡಿದ್ರು ತಿನ್ನಲ್ಲ. ಈ ಥರ ಸೋರೆಕಾಯಿ ಮೊಸಪ್ಪು ಈ ಥರ ಮಸದ್ಬಿಟ್ಟು ಕೊಡಿ, ಅವ್ರಿಗೆ ಯಾವುದೋ ಒಂದು ಮೂಲಕ ಬಾಡಿಗೆ ಹೋಗುತ್ತೆ, ಡಿಹೈಡ್ರೇಟ್ ಆಗಲ್ಲ, ಯಾವಾಗಲೂ ಬಾಡಿ ಹೈಡ್ರೇಟ್ ಆಗಿರುತ್ತೆ. ಇನ್ನು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿಬಿಟ್ಟು ನಾನೀಗ ಸ್ವಲ್ಪ ಜಜ್ಕೊಂಡು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇದು ಕೂಡ ಅಷ್ಟೇ, ಆನಿಯನ್ಸ್ ಎಲ್ಲ ಸ್ವಲ್ಪ ಬ್ರೌನ್ ಆಗಬೇಕು. ಬ್ರೌನ್ ಆದ್ರೇ ಯಾವುದೇ ಒಂದು ಸಾಂಬಾರು ಟೇಸ್ಟಿಯಾಗಿ ಬರುತ್ತೆ. ಸೊ ಆನಿಯನ್ಸ್ ಎಲ್ಲ ಬ್ರೌನ್ ಆದಮೇಲೆ, ಲೈಟಿಶ್ ಬ್ರೌನ್ ಆದಮೇಲೆ ಒಗ್ಗರಣೆ ಹಾಕ್ಕೊಂಡ್ರೆ ಮುಗೀತು, ಸೂಪರಾಗಿರುತ್ತೆ. ಬರೀ ಅನ್ನಕ್ಕೆ ಅಲ್ಲ, ಮುದ್ದೆ, ಚಪಾತಿ, ಪೂರಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದು ಆಲ್ಮೋಸ್ಟ್ ಇನ್ನೇನು ಆಗ್ತಾ ಬರ್ತಿದೆ. ಸೊ ಬ್ರೌನ್ ಆದಮೇಲೆ ಈಗ ನಾನು ಒಗ್ಗರಣೆ, ಈಗ ಸೋರೆಕಾಯಿ ನೋಡಿ ಎಷ್ಟು ನುಣ್ಣಗಾಗಿದೆ, ಆವಾಗಲೇ ಒಂಥರ ಇರುತ್ತೆ. ಚೆನ್ನಾಗಿ ಮಸ್ಕೋಬೇಕು, ಬಿಸಿ ಇದ್ದಾಗಲೇ ಮಸ್ಕೊಂಡ್ರೆ ಈ ಥರ ನುಣ್ಣಗೆ ಆಗುತ್ತೆ. ಈಗ ಒಗ್ಗರಣೆ ಹಾಕ್ಕೊಂಡು ಒಂದು 2-3 ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ ಟೇಸ್ಟು. ಟ್ರೈ ಮಾಡಿ ನೋಡಿ, ಒಳ್ಳೆ ಹೆಲ್ತಿ ವೆಜಿಟೇಬಲ್ ಅಲ್ವಾ, ಒಳ್ಳೆ ಹೆಲ್ತಿ ಸಾಂಬಾರು ಕೂಡ ಆಗುತ್ತೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಆಗಿರುತ್ತೆ.
2 ಡೇಸ್ ವ್ಲಾಗ್ ಮಾಡಿದ್ದೀನಿ ಕಂಟಿನ್ಯೂಸ್ ಆಗಿ. ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ರೆಸಿಪೀಸ್ನ ಆ್ಯಡ್ ಮಾಡಿದ್ದೀನಿ. ಸೊ ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಅವರು ಕೂಡ ಬೇಗ, ನೀವು ಕೂಡ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಒಂದು ಸಪೋರ್ಟ್ ಸಿಗುತ್ತೆ ಅಂತ ಅಷ್ಟೇ. ಆಮೇಲೆ ಲೈಕ್ ಪ್ಲೀಸ್ ಮಾಡಿ. ನಿಮ್ಮ ಲೈಕಿಂದ ನನಗೆ ಈ ಥರ ವೀಡಿಯೋಸ್ ನಿಮಗೆ ಇಷ್ಟ ಆಗಿದೆ ಅಂತ ನನಗೆ ಗೊತ್ತಾಗುತ್ತೆ, ಇಲ್ಲಾಂದರೆ ನನಗೆ ಗೊತ್ತಾಗಲ್ಲ ಈ ಥರ ಯಾವ ಥರ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದೆ ಅಂತ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Bye bye, take care.